ತಾಲೂಕು ಟಿಎಪಿಸಿಎಂಎಸ್ನ ವಾರ್ಷಿಕ ಮಹಾಸಭೆ ಇಂದು ನಡೆಯಿತು. ಇದೇ ವೇಳೆ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ ಎನ್ ಅಶೋಕ್ ಮಾತನಾಡಿ, ಮಾಗಡಿ ಟಿಎಪಿಸಿಎಂಎಸ್ನಲ್ಲಿ ಯಾವುದೇ ಹಣ ದುರ್ಬಳಕೆಯಾಗದೆ ಸಮರ್ಪಕವಾಗಿ ಮುನ್ನಡೆಯುತ್ತಿದೆ. ರೈತರ ಧ್ವನಿಯಾಗಿ ರೈತರಿಗೆ ಸಿಗಬೇಕಾದ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ವಿತರಿಸಲಾಗುತ್ತಿದೆ. ಆಡಳಿತ ಮಂಡಳಿ ಉತ್ತಮ ಕೆಲಸ ಮಾಡುತ್ತಿರುವುದರಿಂದ ಜಿಲ್ಲೆಗೆ ಮಾದರಿ ಸಂಘವಾಗಿದೆ. ಮತ್ತಷ್ಟು ಅಭಿವೃದ್ಧಿಗೆ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದು ಇದೇ ವೇಳೆ ಎಚ್ ಎನ್ ಅಶೋಕ್ ಕರೆ ನೀಡಿದರು. ಇದೇ ವೇಳೆ ನಿರ್ದೇಶಕರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಅಮ್ಮಗಳು ಕಾಣಿಸ್ತವೆ ಅಂತ ನನ್ನ ಪ್ರಾಮಾಣಿಕವಾದ ಭಾವನೆ. ಅದು ಬೇಡ, ಇದು ನನ್ನ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಒಂದು ಸಹಕಾರ ಸಂಘದ ಜನರಲ್ ಬಾಡಿಯಲ್ಲಿ
ಹಾಗೆ ರೀ.
ಸಹಕಾರಿ ಬಂಧುಗಳೇ, ಮೊದಲು ಒಂದು ಮೂರ್ನಾಲ್ಕು ಪ್ರಶ್ನೆಗಳನ್ನ ಕೇಳಿದಂಥವನ್ನ ಉತ್ತರ ಕೊಟ್ಬಿಡೋಣ. ಯಾವುದು? ಹಾ, ಸರಿ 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 ಹಾ ಸರಿ. ಶಿವಣ್ಣವರು, ಮಾನ್ಯ ಸದಸ್ಯರು ಎಲ್ಲೋದ್ರು? ಶಿವಣ್ಣವರು ನೋಡಿ, ಒಂದು ಸಭೆ ನಾನು ಹೇಳಿದೆ ಸೋಮಣ್ಣವ್ರಿಗೆ, ಸನ್ಮಾನ ಕೊನೆಯಲ್ಲಿ ಇಟ್ಕೊಳ್ಳೋಣ. ಪ್ರಶ್ನೆ ಮಾಡಿದಾಗ ಏನಾಗ್ತದೆ, ಮೇಲ್ ಕುಳಿತಿರ್ತಕ್ಕಂಥವ್ರು ಏನೋ ತಪ್ಪು ಮಾಡವ್ರೆ, ಮೇಲ್ ಕುಳಿತಿರ್ಕ ಕುಳಿತಿರ್ತಕ್ಕಂಥವ್ರು ಕಳ್ಳು ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ಮಾತುಗಳನ್ನ ಹೇಳಿ ಆಮೇಲೆ ಹೊರಟೋಗ್ತಕ್ಕಂಥದ್ದು ಇಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ, ನನ್ನ ಮನವಿ. ಆಡಳಿತ ಮಂಡಳಿಯವರು ಸ್ಲೋ ಹೋಗ್ತಾ ಇರ್ಬೋದು, ಅವ್ಯವಹಾರಕ್ಕೆ ಅವಕಾಶ ಇಲ್ಲ ಅಂತ ನನ್ನ ಪ್ರಾಮಾಣಿಕ. ಅವರು ಯಾವ ವೇಗದಲ್ಲಿ ಹೋಗ್ಬೇಕಾಗಿತ್ತು ಆ ವೇಗದಲ್ಲಿ ಹೋಗಿಲ್ಲ. ಆದ್ರೆ ಅವ್ಯವಹಾರ ಸಂಸ್ಥೆಯಲ್ಲಿ ಇಲ್ಲ ಅಂತಕ್ಕಂಥದ್ದು ನಾನು ಒಬ್ಬ ನಿಮ್ಮವ್ರ ಜೊತೆ ಸಹಕಾರಿಯಾಗಿ ನನ್ನ ಭಾವನೆ. ಮೊದಲನೇದಾಗಿ ಟಿ ಎ ಪಿ ಸಿ ಎಂ ಎಸ್ಸಿನ ಗೋಡೌನ್ ಅನ್ನ ಮುಂದುವರ್ಷಕ್ಕೆ ನಾವು ಕಟ್ಟಿಬಿಡ್ತೀವಿ. ಅಲ್ಲಿಯೇ ಮುಂದಿನ ಜನರಲ್ ಬಾಡಿ ಮೀಟಿಂಗು, ನಮ್ಮ ಸಂಸ್ಥೆಯ ಆಹಾರ ದಾಸ್ತಾನನ್ನು ಏನು ಮಾಡ್ತಾ ಇದ್ದೀವಿ ಅದು ಮುಂದುವರ್ಷದಿಂದ ಬಾಡಿಗೆ ಕಟ್ಟಡದಿಂದ ತಪ್ಪಿಸಿ ನಮ್ಮ ಸ್ವಂತ ಕಟ್ಟಡದಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹಿಂದೆ ಆಡಳಿತ ಮಂಡಳಿಯವರು ಹೇಳಿದ್ರು, ಅದಾಗಿಲ್ಲ. ಕಾರಣ ಏನು? ಎಂಟು ಲಕ್ಷ ಕಟ್ಟಲಿಕ್ಕೆ ನಮಗೂ ಕೂಡ ಖುಷಿ ಇಲ್ಲ. ನಮ್ಮ ಸಂಸ್ಥೆಯ ಲಾಭಾಂಶದ ಪ್ರತಿಶತ ಮೂವತ್ತು ಪರ್ಸೆಂಟು ಬರೀ ಬಾಡಿಗೆ ರೂಪದಲ್ಲಿ ಹೊರಗಡೆಗೆ ಹೊರಟೋಗ್ಬಿಟ್ರೆ ನಮ್ಮ ದುಡಿಮೆಗೆ ಬೆಲೆನೇ ಇಲ್ಲ ಅಂತಕ್ಕಂಥದ್ದಾಗ್ತದೆ. ನಮಗೂ ಕೂಡ ಅದು ಎಲ್ಲೋ ಒಂದ್ ಕಡೆ ನೋವಿನ ಸಂಗತಿ. ಆದ್ರೆ ಯಾಕೆ ಕಟ್ಟಕ್ಕಾಗಿಲ್ಲ? ವಿವಿಧ ಹಂತಗಳಲ್ಲಿ ಸರ್ಕಾರದ ಅನುಮತಿಯನ್ನ ಕೋರಿಕೆ ಮಾಡಿ.
ಇವತ್ತು ಅದು ವಿಧಾನಸೌಧದಲ್ಲಿ ಇರ್ತಕ್ಕಂಥದ್ದು. ಅದನ್ನ ಕಚೇರಿಯ ವೇಳೆಯಲ್ಲಿ ಸಂಸ್ಥೆಯವರು ಮಾಡಿರ್ತಕ್ಕಂಥ ಪ್ರಯತ್ನ ನಿಜವಾ ಸುಳ್ಳ, ವೇದಿಕೆ ಮೇಲೆ ತಮ್ಮಾಜಿ ಹೇಳಿದಂಥ ಮಾತು ನಿಜನ ಸುಳ್ಳ ಅಂತಕ್ಕಂಥ ವಿಚಾರವನ್ನ ನೀವು ಕಚೇರಿಯ ಕೆಲಸದ ವೇಳೆಯಲ್ಲಿ ನಮ್ಮ ಟಿ ಎ ಪಿ ಸಿ ಎಂ ಎಸ್ಗೆ ಭೇಟಿ ನೀಡಿ, ಆ, ಎಲ್ಲಪ್ಪ ಕೊಡಪ್ಪ ಇಲ್ಲಿ ಎಲ್ಲಿಂದ ಎಲ್ಲಿಗೆ ಯಾವ ಡೇಟಲ್ಲಿ ಹೋಗೈತೆ ಅಂತಕ್ಕಂಥ ಮಾಹಿತಿಯನ್ನ ತಾವು ತಗೊಳ್ಬಹುದು. ಇದು ಯಾವತ್ತು ತಲುಪುತ್ತೆ ಅದರ ಏನಾದರೂ ಕೊಡ್ಲಿಕ್ಕೆ ಏನಾದರೂ ಸೆಕ್ರೆಟರಿ ಅಥವಾ ಆಡಳಿತ ಮಂಡಳಿಯವರು ತೊಂದರೆ ಮಾಡಿದ್ರೆ ದಯಮಾಡಿ ನಾನು ತೋರಿಸ್ಕೊಡ್ತೀನಿ ಅಂತ ಯಾರು ಇದ್ರೆ ನನ್ನ ಗಮನಕ್ಕೆ ತಗೊಬನ್ನಿ. ಇದು ಈಗ ವಿಧಾನಸೌಧದಲ್ಲಿ B M R D A permission ಆಗಿ ಕನ್ವರ್ಷನ್ ಕೊನೆಯ ಹಂತದಲ್ಲಿ ಅದಕ್ಕೆ ಸಂಬಂಧಪಟ್ಟ ಸಚಿವರ ಸಿಗ್ನೇಚರ್ಗಾಗಿ ಈಗ ವಿಧಾನಸೌಧದಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು. ಯಾವುದು ಗೋಡೌನ್ನ ಕಟ್ಟ ಜಾಗದ ಕನ್ವರ್ಷನ್ ಆಗದೆ ನಾವು ಗೋಡೌನ್ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರ. ಅದು ಕನ್ವರ್ಷನ್ ಆದ್ಮೇಲೆ ಅದ್ರ ಮೇಲೆ ನಾವು ಉದ್ದೇಶಿತ ಗೋಡೌನನ್ನು ಕಟ್ಬೋದು. ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಸರ್ಕಾರದ ವಿಳಂಬ, ಅದನ್ನ ನಾವು ಕೂಡ ನೀವು ಕೂಡ ಎಲ್ಲರೂ ಒಪ್ಪಬೇಕಾಗಿರ್ತಕ್ಕಂಥದ್ದು. ಜನರಲ್ ಬಾಡಿ ನಮ್ಮ ಜಾಗದಲ್ಲೇ ಮಾಡ್ತೀವಿ, ಬಿಲ್ಡಿಂಗ್ ಅನ್ನ ಕಟ್ಟಿ ಅದರೊಳಗೆ ಮಾಡೋಣ ಅಂತ ಹೇಳಿದಂಥದ್ದು. ಈಗ ಶಾಮಿಯಾನವನ್ನ ಅಲ್ಲೇನಾದ್ರೂ ಹಾಕ್ಸಿ ನಾವು ಮಾಡ್ತೀವಿ ಅಂತ ಹೊರಟಿದ್ರೆ ಎರಡು ಲಕ್ಷ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ವ್ಯವಸ್ಥೆ ಆಗ್ತಿತ್ತೇನೋ ಬಹುಶಃ. ಅಲ್ಲಿ ಶೌಚಾಲಯಕ್ಕೆ ಯಾರಾದ್ರೂ ಹೋಗ್ಬೇಕು ಅಂತಂದ್ರೆ ಟಾಯ್ಲೆಟ್ ಇಲ್ಲೊಂದು ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಕೊಟ್ಟರೆ ಇವರು ಖರ್ಚು ವೆಚ್ಚ ಏನಿರ್ಲಿ ಕ್ಲೀನಿಂಗ್ ಚಾರ್ಜ್ ಒಂದನ್ನ ಕೊಟ್ರೆ, ಗೋವಿಂದಣ್ಣ, ಏ ಗೋವಿಂದಣ್ಣ, ಪಂಚಾಯತಿಲಿ ಅಲ್ಲಿ ಮಾತು ಎರಡು ನಿಮಿಷ ತಾಳ್ಮೆ ಕೂತ್ಕೋಬೇಕು.
ಸಂಘದ ಸದಸ್ಯರು ಮನ್ನಣೆ ಒಬ್ಬರು.
ಮಾನ್ಯ ಅಧ್ಯಕ್ಷರೇ, ಏನು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಲಿ ಈ ಸಂಘ ಪ್ರಾರಂಭ.